ವಾಣಿಜ್ಯ ಮಂಡಳಿ ಈ ಬಗ್ಗೆ ಒಂಚೂರು ಗಂಭೀರವಾಗಿ ಯೋಚನೆ ಮಾಡಬೇಕು ಅಂತ ವಿನಂತಿ ಇದೆ. ನಮ್ಮದೇನು ಒತ್ತ ಒತ್ತಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸುಮಾರು ಎಪ್ಪತ್ತೆಂಟು ವರ್ಷಗಳ ಒಂದು ವಾಣಿಜ್ಯ ಮಂಡಳಿ ಮತ್ತು ತೊಂಬತ್ತು ವರ್ಷಗಳ ಚಿತ್ರರಂಗ ಏನಿದೆ, ಈ ಚಿತ್ರರಂಗಕ್ಕೆ ಮೊಟ್ಟ ಮೊದಲ ಬಾರಿಗೆ ಒಂದು ಚಿತ್ರನಗರಿಯನ್ನು ಕೊಟ್ಟಿರ್ತಕ್ಕಂಥ ಹೆಮ್ಮೆ ಮತ್ತು ಖ್ಯಾತಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ಅವರು. ಎರಡ್ ಸಾವಿರದ ಹದಿನೈದು ಹದಿನಾರು ಸಾಲಿನಲ್ಲಿ ಬಜೆಟ್ನಲ್ಲಿ ಮಂಡಿಸಿದ್ದಾರೆ ಅಧ್ಯಕ್ಷ. ಸೊ ಹಾಗಾಗಿ ಯಾರೂ ಮಾಡಿದ ಕೆಲಸವನ್ನು ಅವರು ಮಾಡಿರ್ಬೇಕಾದ್ರೆ ನಾವು ಅವ್ರನ್ನ ಸ್ಮರಿಸಬೇಕಾಗುತ್ತೆ. ಅದಾದ ಮೇಲೆ ಸರ್ಕಾರ ಬದಲಾದ್ರೂ ಕೂಡ, ಸರ್ಕಾರ ಬದಲಾದ ಮೇಲೆ ಬೇರೆ ಪಕ್ಷಗಳು ಸರ್ಕಾರಗಳು ಬಂದರೂ ಕೂಡ ಅದ್ರ ಕಡೆ ಗಮನ ಕೊಡಲಿಲ್ಲ. ಆದ್ರೆ ಪುನಃ ಅವರೇ ಬಂದು ಎರಡನೇ ಬಾರಿಗೆ ಬಂದು ಪುನಃ ಅದಕ್ಕೆ ಚಾಲನೆಯನ್ನು ಕೊಟ್ಟು ಇವತ್ತು ನೂರ ಹತ್ತು ಪಾಯಿಂಟ್ ಜೀರೋ ಏಟ್ ಏಕರ್ಸ್ ಒಂದು ನೂರ ಹತ್ತು ಮತ್ತು ಸೊನ್ನೆ ಎಂಟು ಎಕರೆಗಳನ್ನ ಸ್ವಾಧೀನ ಮಾಡಿಕೊಂಡು ಅದರಲ್ಲಿ ನಮ್ಮ ಚಿತ್ರನಗರಿಯನ್ನು ಮಾಡಬೇಕು, ಅಲ್ಲಿ ಪ್ರವಾಸೋದ್ಯಮನೂ ಕೂಡ ಅಲ್ಲಿ ಸೃಷ್ಟಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಎಲ್ಲ ಸರ್ಕಾರಿ ಕೆಲಸಗಳಿಗೆ ಚಾಲನೆಯನ್ನು ನೀಡಿದ್ದಾರೆ. ಜೊತೆಗೆ ನಮ್ಮ ಕನ್ನಡ ಚಿತ್ರರಂಗ ಇಲ್ಲಿಯ ತನಕ ಎಲ್ಲ ಸರ್ಕಾರಗಳು ನಮಗೆ ಬೆಂಬಲ ಕೊಟ್ಟಿವೆ, ಆದರೆ siddaramaiah ಅವರ ಕೊಡುಗೆಯನ್ನು ನಾವು ಗೌರವಿಸಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ಕೋವಿಡ್ ವಿಚಾರದಲ್ಲಿ ಏನು ಸರ್ಕಾರದ ಸಹಾಯಧನ ಆಗಲಿ ಪ್ರಶಸ್ತಿಗಳಾಗಲಿ ಯಾವುದೂ ಆಗಲಿಲ್ಲ. ಆ ನೆಪವನ್ನು ಮುಂದೆ ಇಟ್ಕೊಂಡು ಐದು ವರ್ಷ ಮೂರ್ನಾಲ್ಕು ವರ್ಷಗಳು ನಮ್ಮ ಸಬ್ಸಿಡಿ ಹಣ ಇನ್ನು ಯಾರಿಗೂ ತಲುಪಿಲ್ಲ, ಪ್ರಶಸ್ತಿ ಸಮಿತಿ ಇವಾಗ ಆಗಿದೆ. ಇದೇ siddaramaiah ನವರು ಈಗ ಅವರನ್ನ ನಾವು ಯಾಕೆ ಅದನ್ನು ಒತ್ತಾಯ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಅವ್ರಿಗೆ ಸಿನಿಮಾ ರಂಗದ ಮೇಲಿರ್ತಕ್ಕಂಥ ಕಾಳಜಿ, ಪ್ರೀತಿ ಮತ್ತು ಕನ್ನಡದ ಮತ್ತು ಕಲೆಗಾರರ ಮೇಲಿರ್ತಕ್ಕಂಥ ಒಂದು ಅಭಿಮಾನ. ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಅಂತ ಅವರು ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಬ್ಬ ಮುಖ್ಯಮಂತ್ರಿಗಳನ್ನ ನಾವು ಇವತ್ತು ಒಂದು ಅವರ ಬೆಂಬಲಕ್ಕೆ ನಾವು ನಿಂತ್ಕೊಳ್ಳುವಂಥ ಕೆಲಸವನ್ನ ನಾವು ಚಿತ್ರೋದ್ಯಮದ ಪರವಾಗಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಕನ್ನಡ ಚಲನಚಿತ್ರ ಸಂರಕ್ಷಣಾ ಸಮಿತಿಯ ವತಿಯಿಂದ ಸಂರಕ್ಷಣಾ ವೇದಿಕೆ ಏನಿದೆ, ಈ ವಿಚಾರವಾಗಿ ಸಂಕಷ್ಟದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ಬೆಂಬಲಕ್ಕೆ ತಾವು ನಿಂತ್ಕೋಬೇಕು. ಈ ವಿಚಾರವಾಗಿ ನಮ್ಮ ಕನ್ನಡ ಪರ ಹೋರಾಟಗಾರರು, ಕನ್ನಡಕ್ಕೆ ತಮ್ಮದೇ ಆದಂತಹ ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಮಾಜಿ ಅಧ್ಯಕ್ಷರು sa ra govindu ಅವರು ಈ ವಿಚಾರದಲ್ಲಿ ತಾವು ಮುಂದೆ ಬರಬೇಕು. ಯಾಕೆಂತ ಹೇಳಿದ್ರೆ ನನ್ನ ಭಾಷೆ ಅಂದ್ರೆ ಕನ್ನಡ ಭಾಷೆಯನ್ನು ಉಳಿಸುವಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕೇವಲ ಅವರು siddaramaiah ಅಲ್ಲ, ಅನ್ನರಾಮಯ್ಯ ಕೂಡ ಅವರ ಹೆಸರು. ಅನ್ನರಾಮಯ್ಯ ಮಾತ್ರ ಅಲ್ಲ, ನನ್ನ ದೃಷ್ಟಿಯಲ್ಲಿ ಕನ್ನಡ ರಾಮಯ್ಯ ಅಂತ ಕೂಡ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಯಾಕೆಂದ್ರೆ ಮೆಟ್ರೋನಲ್ಲಿ ಇವತ್ತು ಕನ್ನಡ ಭಾಷೆ ಉಳಿಬೇಕು ಅಂತ ಹೇಳಿದ್ರೆ siddaramaiah ಅವರ ಒಂದು ಆಸಕ್ತಿನೇ ಮುಖ್ಯ ಕಾರಣ ಆಗಿದೆ. ಹೀಗಾಗಿ ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಮತ್ತು ಕನ್ನಡ ಚಿತ್ರರಂಗದ ಮೇಲಿರ್ತಕ್ಕಂಥ ಅಭಿಮಾನ ಇದೆಯಲ್ಲ, ಅದನ್ನು ನಾವು ಇವತ್ತು ಸ್ಮರಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ sa ra govindu ಅವರು ಈ ನಿಟ್ಟಿನಲ್ಲಿ ತಾವು ವಾಣಿಜ್ಯ ಮಂಡಳಿಗೆ ಒತ್ತಾಯ ಮಾಡಬೇಕು, ನಮ್ಮ ಒಂದು ನಾಯಕರಾಗಿ ಇದನ್ನ ನೀವು ಮುನ್ನಡೆಸಬೇಕು ಅಂತ ಕೇಳಿಕೊಂಡು ನಮ್ಮ ಸಂರಕ್ಷಣಾ ವೇದಿಕೆಯಿಂದ ನಾವು ಅಧ್ಯಕ್ಷರಿಗೆ ತಾವು ಕೊಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಬಹುಶಃ ಇವರೆಲ್ಲರ ಒಂದು ಒತ್ತಾಯ, ಈಗಿರುವಂಥ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿರುವಂತಹ siddaramaiah ನವರು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಬಾರ್ದು, ಅವರು ಎಲ್ಲ ಏನು ಆಪಾದನೆಗಳಿದೆಯೋ ಅದರಿಂದ ಮುಕ್ತರಾಗಿ ಬರಬೇಕು ಅನ್ನೋದು ಇವರೆಲ್ಲರ ಆಸೆ. ಕಾರಣ ಇಷ್ಟೇ, ಬಹುಶಃ ನೂರು ಪರ್ಸೆಂಟ್ ತೆರಿಗೆ ವಿನಾಯಿತಿಯನ್ನು ಕೊಟ್ಟಂಥ ಹೆಗ್ಗಳಿಕೆ ಯಾರಾದರೂ ಒಬ್ಬರು ಇದ್ದರೆ ಅದು ಮಾನ್ಯ ಮುಖ್ಯಮಂತ್ರಿ siddaramaiah. ಇವತ್ತು ಐವತ್ತು, ಎಪ್ಪತ್ತೈದು, ನೂರು ಚಿತ್ರಗಳಿದ್ದು ಸಬ್ಸಿಡಿ ಕೊಟ್ಟು ಅದು ನೂರ ಎಪ್ಪತ್ತೈದಾಗಿ ಈಗ ಇನ್ನೂರು ಚಿಲ್ಲರೆ ಆಗಿರೋದಕ್ಕೆ ಕಾರಣ siddaramaiah ನವರು, ಜೊತೆಗೆ ನಮ್ಮ ಬಸವರಾಜ ಬೊಮ್ಮಾಯಿನವರು ಕೂಡ ಇದೆ.
ಇತರೆ ಪಕ್ಷಗಳು, ಬೊಮ್ಮಾಯಿ
ಆದರೆ ಬಹಳ ಒತ್ತು ಕೊಡುವಂಥವ್ರು, ಕನ್ನಡ ಚಿತ್ರರಂಗದ ಮೇಲೆ ಕಾಳಜಿ ಇಟ್ಕೊಂಡಿರುವಂಥ ಒಬ್ಬ ಮುಖ್ಯಮಂತ್ರಿ. ಸಾಲದಕ್ಕೆ ನನ್ನ ಅವರ ಒಂದು ಸ್ನೇಹ ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಅವರು ಬಹಳ ಬಹಳ ಮುಖ್ಯವಾಗಿ ಕಾವಲು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಬಾರಿ ಅವರು ನಾವು ಚರ್ಚೆ ಮಾಡಿರುವುದುಂಟು.
ಸಮಿತಿ
ಅದಾದಮೇಲೆ ಬೇರೆ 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 ಹುದ್ದೆಗಳನ್ನು ಅವರು ಅಲಂಕರಿಸಿದ್ರು. ಇವತ್ತು ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಹದಿಮೂರು ಬಾರಿ ಈ ರಾಜ್ಯದ ಆಯವ್ಯಯವನ್ನು ಮಂಡನೆ ಮಾಡಿದಂಥ ಕೀರ್ತಿ ಯಾರಿಗಾದ್ರೂ ಒಬ್ಬರಿಗಿದ್ರೆ ಅದು ಮಾನ್ಯ ಮುಖ್ಯಮಂತ್ರಿ siddaramaiah ನವರಿಗೆ. ಬಹುಶಃ ಆರು ಏಳು ಆಯವ್ಯವನ್ನು ಮಂಡಿಸಿದಂಥ ಸಂದರ್ಭದಲ್ಲಿ ಅವರಿಗೆ ಮೈಸೂರಿನಲ್ಲಿ ಸೋಲಾಯಿತು. ಆ ಸಂದರ್ಭದಲ್ಲಿ ನಾನು ನೋವನ್ನು ಅವರ ಹತ್ರ ನಿಮ್ಗೆ ಹಿಂಗಾಗಬಾರ್ದಾಗಿತ್ತು ಅಂತ ಅಂದ್ಕೊಂಡೆ. ಅದಾದಾಗ ಬೆಳಗ್ಗೆ ಟಿಫನ್ ಕರೆದಂಥ ಒಬ್ಬ siddaramaiah ಹೇಳಿದರು, ಒಂದು ಮನೆ ಬಾಡಿಗೆ ಬೇಕು, ಆ ಬಾಡಿಗೆ ಮನೆ ಆರ್ ಟಿ ನಗರದಲ್ಲೇ ಹುಡುಕಪ್ಪ ಅಂತ ಹೇಳಿದ್ರು. ನಾನು ನನಗೆ ಆಶ್ಚರ್ಯ ಆಯಿತು. ಆರು ಬಾರಿ ಆಯವ್ಯಯವನ್ನು ಮಂಡಿಸಿದಂಥ ಒಬ್ಬ ಸಚಿವರು ಒಂದು ಸ್ವಂತ ಮನೆ ಮಾಡ್ಕೊಳ್ದೇ ಇರೋಂಥವ್ರು ಇವತ್ತು ಅದಕ್ಕೆಲ್ಲ ಆಸೆ ಪಡ್ತಾರೆ.
ಒಂದು ಮನೆ ಇಲ್ಲ,
ಇದರಿಂದ ಯಾರ್ಯಾರ ಕೈವಾಡ ಏನೇನಿದೆ ಅಂತ ಎಲ್ರಿಗೂ ಗೊತ್ತಾಗುತ್ತೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನು ಕೊಡಬಾರ್ದು ಅಂತ ಏನು ಕೂಗಿದೆಯೋ ಅದರ ಜೊತೆ ನಮ್ಮದು ಇದೆ. ಬಹುಶಃ ಬಹಳಷ್ಟು ಜನ ಈಗ ಮಾತಾಡ್ತಾ ಇದ್ದಾರೆ, ಜೈಲಿಗೆ ಹೋಗಿ ಬಂದವರೆಲ್ಲ ಮಾತಾಡ್ತಾ ಇದ್ದಾರೆ ಅವ್ರ ಬಗ್ಗೆ. ಆದರೆ ಇದನ್ನು ನ್ಯಾಯಾಲಯ ಇವತ್ತು ನ್ಯಾಯಾಲಯದ ಮುಂದಿದೆ. ನಾವೆಲ್ಲ ನ್ಯಾಯಾಲಯಗಳನ್ನು ತೀರ್ಪುಗಳನ್ನು ಗೌರವಿಸುವಂಥವ್ರು, ಸಂವಿಧಾನವನ್ನು ಗೌರವಿಸುವಂಥವ್ರು ನಾವು.
ಗೌರವಿಸಿ
ಅದರ ಬಗ್ಗೆ ಕೂಡ ನಮಗೆ ಗೌರವ ಇದೆ. ಹಾಗಾಗಿ ನಾವೆಲ್ಲ ನಮ್ಮ ಅನಿಸಿಕೆ, ನಮ್ಮ ಮನಸ್ಸುಗಳಿಗೆ ಏನು ಹೇಳ್ತಾ ಇದ್ದೇವೆ ಇವತ್ತು ಅಂತ ಹೇಳಿದ್ರೆ, siddaramaiah ನವರೊಬ್ಬರು ನಿರಪರಾಧಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ಸಾಬೀತಾಗ್ಲಿ, ನೋಡೋಣ, ಕಾನೂನಿದೆ.
ಕಾನೂನು ಪ್ರಕಾರ.
ಅಲ್ಲಿವರೆಗೂ ಯಾಕೆ ಎಲ್ಲರೂ ಬೊಬ್ಬೆ ಹೊಡ್ಕೋಬೇಕು?
ಹೌದು.
ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಕೇಳಿಲ್ಲ ರಾಜೀನಾಮೆನ ಅಂತ. ದೊಡ್ಡತನ ಅವರು.
ಹಾಗಾಗಿ ಇವತ್ತಿನ ದಿವಸ ಇದನ್ನು ಮುಂದಿಟ್ಕೊಂಡು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋಕ್ಕೆ ವಿನಃ ಇಂತಹ ಕೂಗುಗಳನ್ನ ಕೂಗಬಾರ್ದು. ನನ್ನ ಆಸೆನೂ ಕೂಡ, ನಮ್ಮ ಉದ್ದೇಶನೂ ಕೂಡ ಇಷ್ಟೇ, siddaramaiah ನವರು ಅವರ ಅವಧಿಯನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನೋದು ನಮ್ಮೆಲ್ಲರ ಆಸೆ.
ಇದ್ರ ಜೊತೆ ಈ ವಿಚಾರ.